People Press ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಗಣೇಶ ಚತುರ್ಥಿಯ ದಿನ ಮಣ್ಣಿನ ಗಣೇಶನನ್ನ ಪೂಜಿಸಿ ಆಮೇಲೆ ನೀರಿನಲ್ಲಿ ವಿಸರ್ಜಿಸೋ ಪದ್ಧತಿ ನಮಗೆಲ್ಲ ಗೊತ್ತಿದೆ. ಆದರೆ ಮಣ್ಣಿನ ಶಿವಲಿಂಗಗಳನ್ನು ಮಾಡಿ ಪೂಜಿಸಿ ಕೊನೆಗೆ ಅವುಗಳನ್ನ ನೀರಿಗೆ ಬಿಡೋ ಶಿವಾಚಾರದ ಬಗ್ಗೆ ನಿಮಗೆ ಗೊತ್ತಾ? ದೇಶದ ಪ್ರಾಚೀನ ಕೋಟೆಯೊಂದರಲ್ಲಿ ಇಂಥ ವಿಶಿಷ್ಟ ಮೃತ್ತಿಕಾ ಶಿವಲಿಂಗಗಳ ಪೂಜೆ ನಡೆಯುತ್ತೆ. ಮಹಾನ್ ಶಿವಭಕ್ತೆಯಾಗಿದ್ದ ರಾಣಿಯೊಬ್ಬಳು ಶುರು ಮಾಡಿದ ಇಂಥದೊಂದು ಪದ್ಧತಿ ಇಂದಿಗೂ ಕೂಡ ಆ ಕೋಟೆಯಲ್ಲಿ ಮುಂದುವರೆದಿದೆ. ಇಷ್ಟಕ್ಕೂ ಇಂಥ ವಿಶಿಷ್ಟ ಶಿವಾರಾಧನೆ ನಡೆಯೋ ಕೋಟೆಯಾದ್ರೂ ಯಾವುದು, ಅದೆಲ್ಲಿದೆ? ಮಣ್ಣಿನ ಶಿವಲಿಂಗಗಳನ್ನ ಪೂಜಿಸಿ ನೀರಿನಲ್ಲಿ ವಿಸರ್ಜಿಸುವ ಪರಂಪರೆಯನ್ನ ಆರಂಭಿಸಿದ ಆ ರಾಣಿಯಾದ್ರೂ ಯಾರು? ಈ ಪ್ರಾಚೀನ ಕೋಟೆಯ ಇತಿಹಾಸ ಹೇಳುವ ಆ ಪೌರಾಣಿಕ ಕಥೆಯಾದ್ರೂ ಏನು? ಬನ್ನಿ ನೋಡೋಣ. ಮಾಹಿಷ್ಮತಿ ತೆಲುಗಿನ ಬಾಹುಬಲಿ ಸಿನಿಮಾ ನೋಡಿದವರಿಗಂತೂ ಈ ಹೆಸರಿನ ಪರಿಚಯ ಇದ್ದೇ ಇರುತ್ತೆ. ಇಷ್ಟಕ್ಕೂ ನಮ್ಮ ದೇಶದಲ್ಲಿ ಇಂಥದ್ದೊಂದು ಹೆಸರಿನ ರಾಜ್ಯ ಇತ್ತ, ಅಥವಾ ಇದು ಬರೀ ಕಲ್ಪನೆನಾ? ತುಂಬಾ ಮಂದಿಗೆ ಕಾಡೋ ಪ್ರಶ್ನೆ ಇದು. ಹಾಗೆ ನೋಡಿದ್ರೆ ಮಾಹಿಷ್ಮತಿ ಅನ್ನೋದು ಕಾಲ್ಪನಿಕವೇನೂ ಅಲ್ಲ. madhyapradesh ದ narmada ನದಿ ತೀರದಲ್ಲೇ ಇರೋ ಈ ಮಹೇಶ್ವರವನ್ನೇ mahabharat ಕಾಲದಲ್ಲಿ ಮಾಹಿಷ್ಮತಿ ಅಂತ ಕರೆಯಲಾಗ್ತಾ ಇತ್ತು. ಕಾರ್ತವೀರ್ಯಾರ್ಜುನ ಎಂಬಾತ ಈ ಪ್ರಾಚೀನ ನಗರಿಯ ರಾಜನಾಗಿದ್ದ. ಈತನನ್ನ ಸಹಸ್ರಾರ್ಜುನ ಅಂತಲೂ ಕರೆಯಲಾಗ್ತಾ ಇತ್ತು. ಬರೋಬ್ಬರಿ ಸಾವಿರ ಕೈಗಳನ್ನು ಹೊಂದಿದ್ದ ವಿಚಿತ್ರ ರೂಪ ಈತನದ್ದು. ಇದೇ ಕಾರಣಕ್ಕೆ ಸಹಸ್ರಾರ್ಜುನ ಅನ್ನೋ ಹೆಸರು ಬಂತು ಅಂತ ಹೇಳಲಾಗುತ್ತೆ. ದಶಕಂಠ ರಾವಣನನ್ನೇ ಯುದ್ಧದಲ್ಲಿ ಸೋಲಿಸಿ ಆರು ತಿಂಗಳ ಕಾಲ ಈ ಮಾಹಿಷ್ಮತಿಯಲ್ಲಿ ಬಂಧಿಸಿಟ್ಟಿದ್ದನಂತೆ. ಅಷ್ಟು ಪರಾಕ್ರಮಿಯಾಗಿದ್ದ ರಾಜ ಸಹಸ್ರಾರ್ಜುನ. ಇಷ್ಟಕ್ಕೂ ಈತ ರಾವಣನನ್ನ ಸೆರೆಮನೆಯಲ್ಲಿರಿಸಿದ್ದು ಯಾಕೆ ಅನ್ನೋದನ್ನು ಕೂಡ ಸಂಕ್ಷಿಪ್ತವಾಗಿ ಹೇಳ್ತೀನಿ ಕೇಳಿ. ಅದೊಂದು ದಿನ ಸಹಸ್ರಾರ್ಜುನನ ಐನೂರು ಮಂದಿ ರಾಣಿಯರು narmada ನದಿಯಲ್ಲಿ ಜಲಕ್ರೀಡೆಯಾಡೋ ಆಸೆಯನ್ನ ವ್ಯಕ್ತಪಡಿಸ್ತಾರೆ. ಆಗ ಆತ ತನ್ನ ಸಹಸ್ರ ಬಾಹುಗಳಿಂದ narmada ನದಿಯನ್ನ ಅಡ್ಡಗಟ್ಟಿ ರಾಣಿಯರು ಜಲಕ್ರೀಡೆಯಾಡುವುದಕ್ಕೆ ವ್ಯವಸ್ಥೆ ಮಾಡ್ತಾನಂತೆ. ಅದೇ ವೇಳೆ ಪುಷ್ಪಕ ವಿಮಾನದಲ್ಲಿ ಲಂಕೆಗೆ ಹಾರಿ ಹೋಗುತ್ತಿದ್ದ ravana narmada ನದಿಯ ಆ ವಿಶಾಲ ಬಯಲನ್ನ ಕಂಡು ತನ್ನ ವಿಮಾನವನ್ನ ಕೆಳಗಿಳಿಸಿ ಅದೇ ಬಯಲಲ್ಲಿ ಮರಳಿನ ಲಿಂಗವನ್ನ ತಯಾರಿಸಿ ಶಿವಪೂಜೆಯಲ್ಲಿ ಮಗ್ನನಾಗಿ ಬಿಟ್ಟಿದ್ದನಂತೆ. ಅಷ್ಟೊತ್ತಿಗೆ ರಾಣಿಯರು ಜಲಕ್ರೀಡೆ ಮುಗಿಸಿದ್ದರಿಂದ ಸಹಸ್ರಾರ್ಜುನ ತನ್ನ ಸಹಸ್ರ ಕೈಗಳಿಂದ ಅಡ್ಡಗಟ್ಟಿದ್ದ narmada ನದಿಯನ್ನ ಹರಿಯೋದಕ್ಕೆ ಬಿಟ್ಬಿಡ್ತಾನೆ. ಏಕಾಏಕಿ ಉಕ್ಕಿ ಹರಿದ narmada ನೀರಿನಲ್ಲಿ ravana ಪೂಜಿಸ್ತಿದ್ದ ಮರಳಿನ ಲಿಂಗವು ಕೊಚ್ಚಿ ಹೋಗಿಬಿಡ್ತು. ಇದರಿಂದ ಕೋಪಗೊಂಡ ravana ತನ್ನ ಶಿವಪೂಜೆಗೆ ಭಂಗ ತಂದ ಸಹಸ್ರಾರ್ಜುನನ ವಿರುದ್ಧ ಯುದ್ಧಕ್ಕೆ ನಿಂತುಬಿಡ್ತಾನೆ. ಆದರೆ ಈ ಯುದ್ಧದಲ್ಲಿ ದಶಕಂಠ ರಾವಣನನ್ನ ಸೋಲಿಸಿದ ಸಹಸ್ರಾರ್ಜುನ ಸುಮಾರು ಆರು ತಿಂಗಳ ಕಾಲ ಆತನನ್ನ ಮಾಹಿಷ್ಮತಿಯ ಸೆರೆಮನೆಯಲ್ಲಿ ಬಂಧಿಸಿಡ್ತಾನೆ. ಹೀಗೆ ravana ನಿಗೂ ಸೋಲುಣಿಸಿದ್ದ ಈ ಮಾಹಿಷ್ಮತಿ Ramayana mahabharat ಕಾಲದಿಂದಲೂ ತುಂಬಾನೇ ಮಹತ್ವ ಪಡೆದಿದ್ದ ನಗರ. ಪೌರಾಣಿಕ ಯುಗದಲ್ಲಿ ಮಾಹಿಷ್ಮತಿ ಎನಿಸಿದ್ದ ಈ ನಗರ ಇವತ್ತು ಮಹೇಶ್ವರ ಎನಿಸಿಕೊಂಡಿದೆ. ಭಾರತದಲ್ಲಿ ಕೈಮಗ್ಗ ವಸ್ತ್ರೋತ್ಪಾದನೆಯ ಪರಂಪರೆ ಮೊದಲು ಶುರುವಾಗಿದ್ದು ಕ್ಯಾಪಿಟಲ್ ಸಿಟಿ ಆಫ್ ಬಿಸಿನೆಸ್ ಎಂದೇ ಖ್ಯಾತಿ ಪಡೆದಿರೋ madhyapradesh ದ ಈ ಮಹೇಶ್ವರದಲ್ಲೇ. ದೇಸಿ ವಸ್ತ್ರ ಪರಂಪರೆ ಇವತ್ತಿಗೂ ಕೂಡ ಇಲ್ಲಿ ಮುಂದುವರಿತಿದೆ. narmada ನದಿ ತೀರದ ಈ ಮಹೇಶ್ವರಕ್ಕೆ ಮುಕುಟಪ್ರಾಯವಾಗಿರೋದು ಇಲ್ಲಿನ ಭವ್ಯ ಅಹಲ್ಯಾಕೋಟೆ. ಅಹಲ್ಯಾಬಾಯಿ ಹೋಳ್ಕರ್ ಎಂಬ ಪೇಶ್ವಾ ರಾಣಿ ಅದೆಷ್ಟು ಅದ್ಭುತವಾಗಿ ಆಡಳಿತ ನಡೆಸಿದ್ಲು ಅನ್ನೋದಕ್ಕೆ ಮಹೇಶ್ವರದ ಈ ಭವ್ಯ ಕೋಟೆ ಹಾಗೂ ಇಲ್ಲಿರೋ ಅರಮನೆಯೇ ಸಾಕ್ಷಿ. ಅಂದಹಾಗೆ ಮಣ್ಣಿನ ಶಿವಲಿಂಗಗಳನ್ನು ಪೂಜಿಸಿ ಬಳಿಕ ಅವುಗಳನ್ನು narmada ನದಿಯಲ್ಲಿ ವಿಸರ್ಜಿಸೋ ವಿಶಿಷ್ಟ ಶಿವಾರಾಧನೆ ನಡೆಯೋದು ಕೂಡ ಇದೇ ಅಹಲ್ಯಾಕೋಟೆಯಲ್ಲಿ. ಇಂಥದ್ದೊಂದು ವಿಶಿಷ್ಟ ಮೃತ್ತಿಕಾ ಶಿವಲಿಂಗ ಪೂಜೆಯನ್ನ ಆರಂಭಿಸಿದ್ದು ಯಾಕೆ ಎಂಬ ಬಗ್ಗೆ ಹೇಳೋದಕ್ಕೂ ಮುನ್ನ ಈಕೆಯ ಕುರಿತಾಗಿಯೂ ಸ್ವಲ್ಪ ಹೇಳ್ಬಿಡ್ತೀನಿ ಕೇಳಿ. ಅಹಲ್ಯಾಬಾಯಿ ಹೋಳ್ಕರ್ ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಹೆಸರು. ದುರಂತ ಅಂದ್ರೆ ಈಕೆ ಯಾರು, ಭಾರತೀಯ ಸಂಸ್ಕೃತಿ ಹಾಗೂ ಪರಂಪರೆಗೆ ಈಕೆ ನೀಡಿದ ಕೊಡುಗೆ ಏನು ಅನ್ನೋ ಕಿಂಚಿತ್ ಮಾಹಿತಿಯೂ ಇಂದಿನ ಪೀಳಿಗೆಗೆ ಗೊತ್ತಿಲ್ಲ. ಬಾಬರ್ನಿಂದ ಹಿಡಿದು ಅಕ್ಬರ್ವರೆಗೆ ಸಾಲು ಸಾಲು ಮೊಘಲರ ಆಕ್ರಮಣಕಾರಿಗಳ ಶೌರ್ಯ ಪರಾಕ್ರಮಗಳ ಕತೆ ದಾಖಲಿಸೋ ನಾವು ಸರಳ ಹಾಗೂ ಸುಸಂಸ್ಕೃತ ರಾಣಿ ಅಹಲ್ಯಾಬಾಯಿ ಬಗ್ಗೆ ಕನಿಷ್ಠ ಒಂದು ಸಾಲಿನ ಮಾಹಿತಿಯನ್ನೂ ನೀಡೋದಿಲ್ಲ. ಇದಕ್ಕಿಂತ ದುರಂತ ಸಂಗತಿ ಮತ್ತೇನಿದೆ ಹೇಳಿ? ಕ್ರಿಸ್ತಶಕ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಔರಂಗಜೇಬ ಕಾಶಿಯ ಜ್ಞಾನವಾಪಿ ಮಂದಿರವನ್ನ ಕೆಡವಿ ಅದೇ ಜಾಗದಲ್ಲಿ ಮಸೀದಿ ನಿರ್ಮಿಸಿದ ಕಥೆ ನಮಗೆಲ್ಲ ಗೊತ್ತಿದೆ. ಆದರೆ ಸಾವಿರದ ಏಳ್ನೂರ ಎಂಬತ್ತರ ಹೊತ್ತಿಗೆ ಇದೇ ಜ್ಞಾನವಾಪಿ ಮಸೀದಿ ಪಕ್ಕದಲ್ಲೇ ವಿಶ್ವನಾಥನ ಮಂದಿರ ಮರುನಿರ್ಮಾಣವಾಯಿತು. ಈ ಹೊಸ ಮಂದಿರವನ್ನ ನಿರ್ಮಿಸಿದ್ದು ಇದೇ ಅಹಲ್ಯಾಬಾಯಿ ಹೋಳ್ಕರ್. ಈಕೆ ತನ್ನ ಮೂವತ್ತು ವರ್ಷಗಳ ಸುದೀರ್ಘ ಆಡಳಿತಾವಧಿಯಲ್ಲಿ ಕಾಶಿಯಂತೆಯೇ ದೇಶದ ವಿವಿಧ ಭಾಗಗಳಲ್ಲಿ ನೂರಕ್ಕೂ ಹೆಚ್ಚು ಭವ್ಯ ಮಂದಿರಗಳನ್ನು ನಿರ್ಮಿಸಿದ್ಲು. ನೂರಾರು ದೇಗುಲಗಳಿಗೆ ದತ್ತಿಯನ್ನೂ ನೀಡಿದ್ಲು. ಇವತ್ತಿನ ಲೆಕ್ಕಾಚಾರದಲ್ಲಿ ಹೇಳೋದಾದ್ರೆ ಈಕೆ ಪ್ರತಿ ವರ್ಷ ಬರೋಬ್ಬರಿ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನ ದೇಗುಲಗಳಿಗೆ ದತ್ತಿ ನೀಡ್ತಿದ್ದಳಂತೆ. ತಾನು ಮಾಳ್ವದ ರಾಣಿಯಾಗಿದ್ರೂ ಸರಳತೆ ಹಾಗೂ ಪ್ರಾಮಾಣಿಕತೆಯ ಪ್ರತಿಮಾ ರೂಪವೇ ಆಗಿದ್ದ ಈಕೆಯ ದಿನಚರಿ ಹೇಗಿತ್ತು ಎಂಬ ಬಗ್ಗೆ ಮ್ಯಾಕುಲಂ ಎಂಬ ವಿದೇಶಿ ಇತಿಹಾಸಕಾರ ವಿವರವಾಗಿ ದಾಖಲಿಸಿದ್ದಾನೆ. ಪ್ರತಿದಿನ ಮುಂಜಾನೆ ಐದು ಗಂಟೆಗೆ ಅಹಲ್ಯಾಬಾಯಿಯ ದಿನಚರಿ ಶುರುವಾಗ್ತಾ ಇತ್ತು. ನಿತ್ಯ ಕರ್ಮಗಳನ್ನ ಮುಗಿಸಿದ ಬಳಿಕ ಅರಮನೆಯ ಮೇನೆಯಲ್ಲಿ ಕುಳಿತು ಮಹೇಶ್ವರದ ಶಿವ ದೇವಾಲಯಗಳ ದೇಗುಲಕ್ಕೆ ಹೋಗ್ತಾ ಇದ್ಲು. ಮೊದಲು ಇಲ್ಲಿನ ಭವಾನಿ ಮಂದಿರದಿಂದ ಶುರುವಾಗ್ತಿದ್ದ ಈಕೆಯ ದೇಗುಲ ದರ್ಶನ ಯಾತ್ರೆ ಕೋಟೆಯಲ್ಲಿದ್ದ ಎಲ್ಲ ಶಿವಾಲಯಗಳಿಗೂ ಭೇಟಿ ನೀಡಿ ಪೂಜೆ ಸಲ್ಲಿಸಿದ ಬಳಿಕ ಮುಕ್ತಾಯವಾಗ್ತಾ ಇತ್ತು. ವಿಶೇಷ ಅಂದ್ರೆ ಈಕೆಯ ಶಿವಭಕ್ತಿಯ ದ್ಯೋತಕವಾಗಿ ಪ್ರತಿದಿನ ಕೋಟೆಯಲ್ಲಿ ಬರೋಬ್ಬರಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮಣ್ಣಿನ ಶಿವಲಿಂಗಗಳನ್ನ ತಯಾರಿಸಲಾಗ್ತಾ ಇತ್ತು. ಇದಕ್ಕಾಗಿಯೇ ಆಕೆ ತನ್ನ ಅರಮನೆಯಲ್ಲಿ ನೂರ ಎಂಟು ಮಂದಿ ಬ್ರಾಹ್ಮಣರನ್ನ ನೇಮಿಸಿಕೊಂಡಿದ್ಲಂತೆ. ಬ್ರಾಹ್ಮಣರು ತಯಾರಿಸಿದ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮಣ್ಣಿನ ಶಿವಲಿಂಗಗಳಿಗೆ ಆಕೆ ಪೂಜೆ ಸಲ್ಲಿಸಿದ ಬಳಿಕ ಅವುಗಳನ್ನ narmada ನದಿಯಲ್ಲಿ ವಿಧಿಪೂರ್ವಕವಾಗಿ ವಿಸರ್ಜನೆ ಮಾಡಲಾಗ್ತಾ ಇತ್ತು. ಶಿವಪೂಜೆಯ ನಂತರವೇ ಮುಂಜಾನೆಯ ಉಪಹಾರ ಸ್ವೀಕರಿಸುತ್ತಿದ್ದ ಈ ಮರಾಠ ರಾಣಿ ಸಾಮಾನ್ಯ ಒಂದು ಬಿಳಿ ಗಾದಿಯಲ್ಲಿ ಕೂತು ತನ್ನ ಪ್ರಜೆಗಳ ಸಮಸ್ಯೆಗಳನ್ನ ಆಲಿಸ್ತಿದ್ದಳಂತೆ. ಪ್ರತಿದಿನ ಸಂಜೆ narmada ನದಿಗೆ ಆರತಿ ಬೆಳಗಿ ಆ ಮೂಲಕ ಈಕೆ ತನ್ನ ದಿನಚರಿಯನ್ನ ಮುಕ್ತಾಯ ಮಾಡ್ತಾ ಇದ್ಲು. ಹೀಗೆ ರಾಣಿ ಅಹಲ್ಯಾಬಾಯಿಯ ಇಡೀ ಬದುಕು ಕಾಯಕ ನಿಷ್ಠೆ ಹಾಗೂ ಭಕ್ತಿಯಿಂದಲೇ ತುಂಬಿ ಹೋಗಿದೆ. ಇವತ್ತಿಗೂ ಈ ಮಹೇಶ್ವರದ ಅರಮನೆಯಲ್ಲಿರೋ ಶ್ವೇತವರ್ಣದ ಈ ಸಣ್ಣ ಗಾದಿ ಈಕೆಯ ಶಿವಭಕ್ತಿ ಹಾಗೂ ಪ್ರಾಮಾಣಿಕ ಆಡಳಿತಕ್ಕೆ ಸಾಕ್ಷಿಯಾಗಿದೆ. ಅತ್ಯಂತ ಪ್ರೀತಿ ಹಾಗೂ ಗೌರವಗಳಿಂದ ಮಾ ಸಾಹೇಬ್ ಎಂದೇ ಕರೆಯೋ ಮಹೇಶ್ವರದ ಜನ ಈಕೆಗೆ ಗೌರವ ಸಲ್ಲಿಸುವ ಪರಂಪರೆಯನ್ನ ಇಂದಿಗೂ ಕೂಡ ಮುಂದುವರಿಸಿದ್ದಾರೆ. ಪ್ರತಿನಿತ್ಯ ಪಲ್ಲಕ್ಕಿಯಲ್ಲಿ ಕೂತು Shiva ದೇವಾಲಯಗಳ ದರ್ಶನಕ್ಕೆ ತೆರಳುತ್ತಿದ್ದ ಅಹಲ್ಯಾಬಾಯಿಯ ಶಿವಭಕ್ತಿಯನ್ನ ಗೌರವಿಸುವ ಸಲುವಾಗಿಯೇ ಇಂದಿಗೂ ಕೂಡ ಪ್ರತಿ ಸೋಮವಾರ ಅವರ ವಂಶಸ್ಥರು ಆಕೆಯ ಭಾವಚಿತ್ರವಿರೋ ಪಲ್ಲಕ್ಕಿಯನ್ನ ಎಲ್ಲ ಶಿವಾಲಯಗಳಿಗೆ ಹೊತ್ತೊಯ್ತಾರೆ. ಆ ಮೂಲಕ ಸಾಂಕೇತಿಕವಾಗಿ ಈಕೆಗೆ ಗೌರವ ಸಲ್ಲಿಸ್ತಾರೆ. ಅಷ್ಟೇ ಅಲ್ಲ, ಅವತ್ತು ಅಹಲ್ಯಾಬಾಯಿ ಹೋಳ್ಕರ್ ಶುರು ಮಾಡಿದ್ದ ಮೃತ್ತಿಕಾ ಶಿವಲಿಂಗ ಪೂಜಾ ಪರಂಪರೆಯನ್ನ ಮಹೇಶ್ವರದ ಕೋಟೆಯಲ್ಲಿ ಈಗಲೂ ಕೂಡ ಮುಂದುವರೆಸಲಾಗ್ತಾ ಇದೆ. ಪ್ರತಿನಿತ್ಯ ಜೇಡಿ ಮಣ್ಣಿನಿಂದ ಹದಿನೈದು ಸಾವಿರ ಶಿವಲಿಂಗಗಳನ್ನ ಈ ಕೋಟೆಯಲ್ಲಿ ಇವತ್ತಿಗೂ ತಯಾರು ಮಾಡಲಾಗುತ್ತೆ. ಹನ್ನೊಂದು ಮಂದಿ ಬ್ರಾಹ್ಮಣರು ಅವುಗಳಿಗೆ ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿ ಕೋಟೆಯ ಪಕ್ಕದಲ್ಲೇ ಹರಿಯೋ narmada ನದಿಯಲ್ಲಿ ವಿಸರ್ಜನೆ ಮಾಡ್ತಾರೆ. ಮಾರನೇ ದಿನವೂ ಹದಿನೈದು ಸಾವಿರ ಶಿವಲಿಂಗಗಳನ್ನು ತಯಾರಿಸಿ ಪೂಜೆ ಬಳಿಕ ಯಥಾ ರೀತಿಯಲ್ಲಿ ಅವುಗಳನ್ನು narmada ನದಿಯಲ್ಲಿ ವಿಸರ್ಜನೆ ಮಾಡ್ತಾರೆ. ಒಂದೆರಡಲ್ಲ, ಸತತ ಮುನ್ನೂರು ವರ್ಷಗಳಿಂದ ಇಂಥದ್ದೊಂದು ವಿಶಿಷ್ಟ ಆಚರಣೆಗೆ ಈ ಅಹಲ್ಯಾ ಕೋಟೆ ಸಾಕ್ಷಿಯಾಗ್ತಾ ಇದೆ. ಅಂದಿನಿಂದ ಇಂದಿನವರೆಗೆ ಒಂದು ದಿನವೂ ಇಲ್ಲಿ ಶಿವಪೂಜೆ ನಿಂತಿಲ್ಲ ಅನ್ನೋದು ವಿಸ್ಮಯವೇ ಸರಿ. ಇನ್ನು ಮಾಹಿಷ್ಮತಿಯ ರಾಜನಾಗಿದ್ದ ಸಹಸ್ರಾರ್ಜುನನ ವಂಶಜರು ravana ನನ್ನ ಸೋಲಿಸಿದ ನೆನಪಿಗಾಗಿ ಹನ್ನೊಂದು ತುಪ್ಪದ ದೀಪಗಳನ್ನು ಬೆಳಗಿಸಿದ ರಾಜರಾಜೇಶ್ವರ ಶಿವಮಂದಿರವೂ ಕೂಡ ಈ ಕೋಟೆಯಲ್ಲಿದೆ. ವಿಶೇಷ ಅಂದ್ರೆ ಅಂದಿನಿಂದ ಇಂದಿನವರೆಗೆ ಅಖಂಡವಾಗಿ ಈ ಜ್ಯೋತಿಗಳು ಇಲ್ಲಿ ಬೆಳಗ್ತಿರೋದು ವಿಶೇಷ. ಸ್ನೇಹಿತರೆ, ಈ ಹನ್ನೊಂದು ಅಖಂಡ ದೀಪಗಳ ಕುರಿತು, ಅವುಗಳ ವಿಶೇಷತೆ ಕುರಿತು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ಹೇಳ್ತೇನೆ. ಸದ್ಯಕ್ಕೆ ಈ ಮಾಹಿಷ್ಮತಿಯ ಕಥೆಯನ್ನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅದುವರೆಗೆ ನಮಸ್ಕಾರ.